ಮಳೆಯಲ್ಲಿ ಚಂಡಿ ಪುಂಡಿ ಮಾರೆ, ಏನು ಮಾಡೋದು? ಇಲ್ಲಿ ಮಳೆ ಬೀಳಲಿ ಸ್ನೋ ಬೀಳಲಿ ಮಾರೆ, ಅದು ಎರಡು ಸ್ಟಾಪ್ ಆದ ಮೇಲೆ ಶೆಕೆಯೋ ಶೆಕೆ. ಅಮ್ಮನ ಹೆಡ್ ಮಸಾಜ್ ಆಗಿ ಬೇರೆ ಎಲ್ಲಿ ಸಿಗ್ತದೆ ಮಾರೆ, ಚಾನ್ಸೋ ಚಾನ್ಸ್ ನಂದು ನೋಡಿ.
ನಮಸ್ಕಾರ ಎಲ್ಲರಿಗೆ ಸಹ, ಹೇಗಿದ್ದೀರಾ? ನಾನಂತೂ ಗಮ್ಮತ್ತಲ್ಲಿದ್ದೇನೆ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್, ಸ್ಯಾಟರ್ಡೆ ಮಾರ್ನಿಂಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯಿತಾ. ಅಮ್ಮ ಬಿಸಿ ಬಿಸಿ ಅವಲಕ್ಕಿ ಮಾಡಿದ್ದಾರೆ ಆಯಿತಾ, ಅದು ತಿನ್ನುವ ಸ್ಯಾಟರ್ಡೆ. ದಪ್ಪ ಅವಲಕ್ಕಿ ಮಾಡಿದ್ದಾರೆ. ದಪ್ಪ ಅವಲಕ್ಕಿ ಅಂದರೆ ಪೋಹ. ಸೊ ಅವರು ಬಾಂಬೆ ಸ್ಟೈಲಲ್ಲಿ ಕಡಲೆ ಎಲ್ಲ ಹಾಕಿ ಮಾಡಿದ್ದಾರೆ. ಸೊ ಒಳ್ಳೆ ಇರ್ತದೆ, ಘಮ ಘಮ ಸ್ಮೆಲ್ ಬರ್ತಾ ಉಂಟು, ತಿಂದು ಬಿಡುವ ಅಲ್ಲ.
ಇದು ಪೋಹ ಇಲ್ಲದೆ ದಪ್ಪ ಅವಲಕ್ಕಿ ಹೇಳ್ಬೋದು ಆಯಿತಾ. ಇದನ್ನು ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಮಮ್ಮ ತುಂಬ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ತಿನ್ನುವಾಗ ಕರುಮ್ ಕುರುಮ್ ಆಗಿ ಒಳ್ಳೆ ಟೇಸ್ಟಿ ಇರಲಿ ಅಂತೇಳಿ. ತಿಂದೆಲ್ಲ ಆಯಿತು ಮಾರೆ. ತಿಂದೆಲ್ಲ ಆದ ಕೂಡಲೇ ಮಮ್ಮಿ ಎಣ್ಣೆ ಒಟ್ಟಿಗೆ ಹಾಜರಾಗಿದ್ದಾರೆ ಹೆಡ್ ಮಸಾಜ್ ಮಾಡಲಿಕ್ಕೆ. ಪ್ರತಿ ಸರ್ತಿ ಬರುವಾಗ ಮಮ್ಮ ಇಲ್ಲದೆ ನನ್ನ ಅಜ್ಜಿ ಇಲ್ಲದೆ ಆಂಟಿನವರಿಂದ ನಾನೊಂದು ಹೆಡ್ ಮಸಾಜ್ ಮಾಡ್ತೇನೆ ಆಯಿತಾ. ಇದೊಂದು ನನಗೆ ತುಂಬ ಖುಷಿ ಆಗ್ತದೆ. ವರ್ಷಗಟ್ಟಲೆ ಇರುವ ಎಲ್ಲ ಸ್ಟ್ರೆಸ್ ಉಂಟಲ್ಲ, ಈ ಹೆಡ್ ಮಸಾಜಲ್ಲಿ ಮಾಯವಾಗಿ ಹೋಗ್ತದೆ. ನಾವೇ ಹಾಕುದಾದರೆ ಒಂದು ಎರಡು ಕಡೆ ಬಿಡ್ತೇವೆ ಮಾರೆ, ಅದು ಮಿಸ್ ಆಗ್ತದೆ. ನಾವೇ ಹಾಕುದಾದರೆ ಕಾಣುವುದಿಲ್ಲ ಅಲ್ಲ. ಇದು ಮಮ್ಮಿ ಅಜ್ಜಿ ಇಲ್ಲದ ಆಂಟಿ ಹಾಕುದಾದ್ರೆ ಫುಲ್ ಹೆಡ್ ಕವರ್ ಮಾಡಿಬಿಡ್ತಾರೆ, ಒಂದು ಕಡೆನೂ ಮಿಸ್ ಆಗುದಿಲ್ಲ, ಎಣ್ಣೆ ಎಲ್ಲ ಕವರ್ ಮಾಡಿಬಿಡ್ತಾರೆ. ವೀಕ್ಲಿ ಒಮ್ಮೆ ಆಯಿಲ್ ಮಸಾಜ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ಸ್ ಗೊತ್ತುಂಟಲ್ಲ, ರಿಯಲಿ ಹೆಲ್ಪ್ಫುಲ್ ಆಯಿತಾ. ನಿಮ್ಮ ಹೇರ್ ಫಾಲ್ ಎಲ್ಲ ತುಂಬ ಕಮ್ಮಿ ಆಗ್ತದೆ. ಟ್ರೈ ಮಾಡಿ, ನಿಮ್ಮ ಮನೆದೇ ಆಯಿಲ್ ಯೂಸ್ ಮಾಡಿ ಮಾರೇ, ಬೇರೆ ಯಾವುದು ಆಯಿಲ್ ಬೇಡ. ನಮ್ಮ ಮನೆದೇ ತೆಂಗಿನೆಣ್ಣೆ ಅಷ್ಟು ಒಳ್ಳೆ ಬೇರೆ ಯಾವುದಿಲ್ಲ ಮಾರೆ, ಟ್ರೈ ಮಾಡಿ ನೋಡಿ ಆಯಿತಾ. ಎಣ್ಣೆ ಎಲ್ಲ ಹಾಕಿ ಆಯಿತು. ಮಗಳು ಬಂದ್ಲು, what happen to your head mama ಅಂತ ಹೇಳಿಕೊಂಡು. ಚಂಡಿ ಕೊರಿಯಾಗಿ ಕಾಣ್ತಿದ್ದಾನಲ್ಲ, ಕೂದಲೆಲ್ಲ ಇಂಟ್ಯಾಕ್ಟ್ ಉಂಟು. ಅದಕ್ಕೆ ಬಂದ್ಲವಳು, ಎಂತಾಯ್ತು ಮಮ್ಮ ಕೇಳಿ. ನಾನು ಇಲ್ಲ ಮಗ ಎಣ್ಣೆ ಹಾಕಿದೆ ಅಂತ ಹೇಳಿದೆ. ಇದು ಟಾಯ್ ನಾವು ಲಾಸ್ಟ್ ಇಯರ್ ವೆಕೇಶನ್ ಹೋಗಿದ್ದೇವಲ್ಲ ಕೂರ್ಗಿಗೆ, ಆಗ ತಂದದ್ದಾಯ್ತಾ. ಏನು ಬ್ಯಾಟ್ರಿ ಎಂತ ಬೇಡ, ಕೀ ಕೊಟ್ಟರೆ ಆಯಿತು, ತಿರುಗಿಕೊಂಡೇ ಇರ್ತದೆ ಗಿರ್ಗಿಟಾಗಿ. ಊರಲ್ಲಿ ಮಳೆ ಬರಲಿ, ಸ್ನೋ ಬೀಳಲಿ, ವಿಂಟರ್ ಇರಲಿ, ಏನಿರಲಿ, ಅದೆಲ್ಲ ನಿಂತ ಮೇಲೆ ಉಂಟಲ್ಲ ಶೆಕೆ ಅಂತೂ ಶೆಕೆವೇ ಆಯಿತಾ. ಈಗ ನೋಡಿ ಸ್ವಲ್ಪ ಹೊತ್ತಿಗೆ ಮಳೆ ಇಲ್ಲ, ಶೆಕೆದ ಅವಸ್ಥೆ ನೋಡಿ. ಊರಿಗೆ ಬಂದ ಮೇಲೆ ಅಮೆಝಾನಿಂದ ಕೆಲವು ಐಟಮ್ಸ್ ಆರ್ಡರ್ ಮಾಡಿದ್ದೆ ಆಯಿತಾ, ಅದೆಂತೆಲ್ಲ ಅಂತೇಳಿ ಶೇರ್ ಮಾಡ್ತೇನೆ. ಫಸ್ಟೇ ನೋಡಿ ಸ್ಪ್ರೇ, ಇದನ್ನು ಸ್ಪ್ರೇ ತುಂಬ ಇಂಪಾರ್ಟೆಂಟ್ ಆಯಿತಾ. ಎಸ್ಪೆಷಲಿ ನೀವು ಮಳೆಗಾಲದಲ್ಲಿ ಊರಿಗೆ ಬರೋದಾದ್ರೆ ಇದನ್ನೊಂದು ತಗೊಂಡೇ ಬಿಡಿ. ಮತ್ತು dry fruits and seeds powder order ಮಾಡಿದ್ದೆ ಕಿಯಾರಾಗೆ ಹಾಲಿಗೆ ಹಾಕಿ ಕೊಡಲಿಕ್ಕೆ. ಇದು ನೀವು ಸಹ ಟ್ರೈ ಮಾಡಿದರೆ ಹೇಳಿ ಆಯಿತಾ, ರಿವ್ಯೂ ಹೇಳಿ ಹೇಗೆ ಉಂಟು ಅಂತೇಳಿ. ಎಂಥ ಪ್ರಿಸರ್ವೇಟಿವ್ ಎಲ್ಲ ಇಲ್ಲ, ಅದಕ್ಕೆ ನಾನು ಆರ್ಡರ್ ಮಾಡಿದ್ದು. ಮತ್ತು ಒಂದು ಟಾಯ್ ಆರ್ಡರ್ ಮಾಡಿದೆ ಇವಳಿಗೆ ಟೈಮ್ ಪಾಸ್ಗೆ, ಏನಾದರೂ ಎಲ್ಲಿಯಾದರೂ ನಾವು ಬ್ಯುಸಿ ಇದ್ದರೆ ಇವಳೊಂದು ಟಾಯ್ ಎಲ್ಲ ಆಡಲಿ ಅಂತೇಳಿ. ಇದು ಶೇಪ್ಸ್ದು toy, around three ninety nine four hundred ರುಪೀಸ್ಗೆ ನಾನು ತಗೊಂಡದ್ದು ಇದು.
ಮತ್ತೆ ಒಂದು ಪಾಟಿ ಆರ್ಡರ್ ಮಾಡಿದೆ ಮಾರೆ. ಇವಳಿಗೆ ಗಡಿ ಗಡಿ ವಾಶ್ರೂಮ್ ಹೋಗಬೇಕಾದ್ರೆ ಒಂದು ವಾಚ್ಮ್ಯಾನ್ ಬೇಕೆ ಇವಳನ್ನು ಹಿಡಿಲಿಕ್ಕೆ, ಇವಳನ್ನು ಇಳಿಸಲಿಕ್ಕೆ. ಅದಕ್ಕೊಂದು ಕ್ಯೂಟ್ ಆದ ಪಾಟಿ ಆರ್ಡರ್ ಮಾಡಿದೆ. ಇದು around six ninety nine rupees ಕೊಟ್ಟಿದ್ದೇನೆ ಇದಕ್ಕೆ. ಇದು ಎವ್ರಿ ಇಯರ್ ಬರುವಾಗ ಯೂಸ್ ಮಾಡ್ಬೋದು. ಇದನ್ನು ಹೀಗೆ ತೆಗೆದು ಕ್ಲೀನ್ ಮಾಡ್ಬೋದು ಮತ್ತು ಅದರ ಮೇಲೆ ಸೀಟ್ ಇಡ್ಬೋದು. ಇದನ್ನು ಬೇಕಿದ್ರೆ ನಾರ್ಮಲ್ ವಾಶ್ರೂಮ್ಸ್ಗೆ ಸಹ ಇಡ್ಬೋದು. ನಾವು ಎಲ್ಲಿಯಾದ್ರೂ ಸಹ ಟ್ರಾವೆಲ್ ಮಾಡೋದಾದರೆ ಇದನ್ನು ಹಿಡಿಬೋದು. ಇದು ಲವ್ ಲ್ಯಾಪ್ನವ್ರದ್ದು ತುಂಬ ಚೀಪ್, ಎಫೋರ್ಡೇಬಲ್ ಮತ್ತು ಒಳ್ಳೆ ಸಹ ಉಂಟು, ಕ್ವಾಲಿಟಿ ವೈಸ್ ಭಾರಿ ಒಳ್ಳೆ ಉಂಟು. ಇಷ್ಟ ಆಯಿತು, ಅದಕ್ಕೆ ಆರ್ಡರ್ ಮಾಡಿ ಬಿಟ್ಟೆ. ಅಂತೂ ಇಂತೂ ಎಲ್ಲ ನೋಡಿ ಟೈಮ್ ಪಾಸ್ ಆದದ್ದು ಗೊತ್ತೇ ಇಲ್ಲ. ಊಟ ಮಾಡಿ ಮಲಗಿ ಸಂಜೆ ನನ್ನೊಂದು ಸಬ್ಸ್ಕ್ರೈಬರ್ದು ಕಾಲ್ ಬಂತು. ಅವ್ರು ಸಿಟಿ ಹಾಸ್ಪಿಟಲ್ ಹತ್ರ ಬಂದಿದ್ದಾರೆ ಎಸೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ, ಬಿರಿಯಾನಿ ಎಸೆನ್ಸ್. ಸೊ ನಾನು ಹೋಗ್ತಾ ಇದ್ದೇನೆ. ಅವ್ರದ್ದು ನನಗೆ ವೀಡಿಯೋ ಶೂಟ್ ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ವೀಡಿಯೋ ಶೂಟ್ ಮಾಡಲಿಲ್ಲ. ಹಿಂದೆ ಬರುವಾಗ ಏನಪ್ಪ ಬ್ಲಾಕ್ ಇಲ್ಲಿ, ಸಡನ್ ಬ್ಲಾಕ್ ನೋಡುವಾಗ ಇಲ್ಲಿ ದನಗಳು ಮಾರೆ, ದನಗಳು ಪೊಲೀಸಾಗಿ ನಿಂತಿದ್ದಾರೆ ಇಲ್ಲಿ ನಡುವಲ್ಲಿ, ಅದಕ್ಕೆ ಬ್ಲಾಕ್ ಆಗಿತ್ತು. ನಾವು ಕಸ ಬಿಸಾಡುವಾಗ ಎಷ್ಟು ಕೇರ್ಫುಲ್ ಆಗಿ ಇರಬೇಕಲ್ಲ, ಎಲ್ಲ ಸೆಗ್ರಿಗೇಟ್ ಮಾಡಿ ಬಿಸಾಡಿದ್ರೆ ಉತ್ತಮ. ಯಾಕಂದರೆ ತುಂಬ ಪ್ರಾಣಿಗಳು ಇದರಿಂದ ತಿಂತದೆ. ಸೊ ನಾವು ಅವರಿಗೆ ಹಾನಿ ಮಾಡದಾಗೆ ಕೇರ್ಫುಲ್ ಆಗಿ ಸೆಗ್ರಿಗೇಟ್ ಮಾಡಿ ಬಿಸಾಡಿದರೆ ಉತ್ತಮ. ಅಲ್ಲಿ ಬರುವಾಗ ಒಂದು ಅಂಗಡಿ ಇತ್ತು ಮಾರೆ, ಅಂಗಡಿಯಲ್ಲಿ ಹೋಗಿ ಸ್ವಲ್ಪ ಐಟಮ್ಸ್ ತಗೊಂಡೆ. ಇದು ನನ್ನ ಮೇನ್ ಮೈಗ್ರೇನ್ ಟ್ಯಾಬ್ಲೆಟ್ ಆಯಿತಾ. ನಾನು ತುಂಬ ನೀರು ಕಮ್ಮಿ ಕುಡಿಯೋದು, ಕಮ್ಮಿ ಕುಡಿಯುವಾಗ ಮೈಗ್ರೇನ್ ಅಂತೂ ಗ್ಯಾರಂಟಿ ಬರ್ತದೆ. ಸೊ ಅದು ಟ್ಯಾಬ್ಲೆಟ್ಸ್ ತಗೊಂಡೆ. ಮತ್ತು ವಿಟಮಿನ್ ಡಿ ಕ್ಯಾಪ್ಸೂಲ್ಸ್ ತಗೊಂಡೆ. ಇದು ವೀಕ್ಲಿ ಒನ್ಸ್ ತಗೊಳ್ತೇನೆ ನಾನು. ಇದು ಅವಳಿಗೆ ಆ್ಯಂಟಿ ವರ್ಮ್ ಮದ್ದು ತಗೊಂಡಿದ್ದೇನೆ. ಇದು ಟೆನ್ ಎಮ್ ಎಲ್ ತಗೊಂಡದ್ದು, ಫೈವ್ ಎಮ್ ಎಲ್ ಇವತ್ತು ರಾತ್ರಿ ಕೊಡಲಿಕ್ಕೆ, five M L next day ರಾತ್ರಿ ಕೊಡಲಿಕ್ಕೆ. ಮತ್ತು ಇದು ವಿಟಮಿನ್ ಡಿ, ನಾನು ಎವ್ರಿ ಡೇ ಅವಳಿಗೆ one point five M L ಕೊಡ್ತೇನೆ ವಿಟಮಿನ್ ಡಿ. ಯು ಎ ಅಲ್ಲಿ ಹುಟ್ಟಿದ ಮಕ್ಕಳಿಗೆ ಇದು ಕಂಪಲ್ಸರಿ ಆಯಿತಾ, ಯಾಕಂದರೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದು ತುಂಬ ಪ್ರಾಬ್ಲಮ್ಸ್ ಆಗ್ತದೆ, ಎಸ್ಪೆಷಲಿ ಆಟಿಸಮ್ಗೆ ಲೀಡ್ ಆಗ್ತದೆ. ಅದರಿಂದಾಗಿ ಇದು ವಿಟಮಿನ್ ಡಿ ಕೊಡೋದು ತುಂಬ important. Four hundred I O U ಇರಬೇಕು. ಸೊ ಇದು ನಾನು ತಗೊಂಡು ಇಟ್ಟಿದ್ದೇನೆ. ಇಲ್ಲಿ ವಿಟಮಿನ್ ಡಿ ಎಷ್ಟು ಚೀಪ್ ಅಲ್ಲ, ಫೋರ್ ಫೋರ್ಟಿ ಫಿಫ್ಟಿ ರುಪೀಸ್ಗೆ ವಿಟಮಿನ್ ಡಿ ಸಿಗ್ತದೆ. ಅಲ್ಲಿ ಯು ಎ ಅಲ್ಲಿ ಸೆವೆಂಟಿ ದಿರಮ್ ವಿಟಮಿನ್ ಡಿಗೆ. ಅದರಿಂದ ನಾನು ಇಲ್ಲಿಯೇ ಇಲ್ಲಿಂದಲೇ ಕೊಂಡೋಗುದು ವಿಟಮಿನ್ ಡಿ, ಅದೇ ಬೆಸ್ಟ್ ಆಪ್ಷನ್. ಮತ್ತು ಸ್ವಲ್ಪ ಸಂಜೆ ಮಂಚಿಂಗ್ ಕ್ರಂಚಿಂಗ್ಗೆ ಸ್ವಲ್ಪ ತಿಂಡಿ ತಗೊಂಡು ಬಂದೆ ಆಯಿತಾ. ಸಂಜೆಗೆ ಕ್ರಂಚಿಂಗ್ ಕರುಗುಮ್ ಕುರುಮ್ ಎಂತ ಚಾವಟಿಗೆ ತಿನ್ನಲಿಕ್ಕೆ ಬೇಕಲ್ಲ ಸ್ನ್ಯಾಕ್ಸ್. ನಿಮ್ಮದು ಯಾವ್ದು ಇದರಲ್ಲಿ ಫೇವ್ರೇಟ್ ಹೇಳಿ ಆಯಿತಾ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಎಲಾಮ್ ಇವರೇ ಆಯಿತಾ, ಇವರದ್ದು ಟ್ರಂಪೆಟ್ ಊದುತ್ತವೆ ನಮ್ಮನ್ನು ಎಬ್ಬಿಸಿ ಬಿಟ್ಟರು. ನಾವು ಕೆಳಗೆ ಬಂದಾಗ ಬಸವ ಬಂದಿತ್ತು ಮನೆಗೆ. ಸೊ ನಾವು ಹಣ್ಣು ಎಲ್ಲ ಕೊಟ್ಟಿದ್ದೆವು. ಅವರಿಗೆ ಹಣ್ಣು ಫುಲ್ ಆಗಿತ್ತಂತೆ ಹೊಟ್ಟೆಗೆ, ಯಾಕಂದರೆ ಎಲ್ಲರೂ ಸಹ ಹಣ್ಣು ಕೊಡ್ತಿದ್ರು. ಅದಕ್ಕೆ ನಾನು ಒಳಗಿಡ್ಲಿಕ್ಕೆ ಹೇಳಿದೆ. ಮತ್ತು ಸ್ವಲ್ಪ ದೇಣಿಗೆ ಕೊಟ್ಟೆ, ಒಳ್ಳೆ ರೀತಿಯಲ್ಲಿ ಇವರನ್ನು ದನವನ್ನು ಸಾಕಲಿ ಅಂತೇಳಿ.
ತಿನ್ಲಿಕ್ಕೆಲ್ಲ ಮತ್ತೆ ಕೊಡಿ, ಕೊಟ್ಟೆ ಕೊಟ್ಟೆ.
ಇವತ್ತು ಗಣೇಶ್ ಚತುರ್ಥಿ ಅಲ್ಲ, ನಮ್ಮ ನೇಬರ ಆಂಟಿ ಶುಗರ್ ಕೇನ್ ಪಾಯಸ ಹಾಗೂ ತುಂಬ ಪದಾರ್ಥ ಕೊಟ್ಟಿದ್ರು ಆಯಿತಾ ನಮಗೆ. ಊರಿಗೆ ಬಂದಾಗ ಇದೇ ಖುಷಿಯಾಗುದು ಮಾರೆ, ನೇಬರ್ಸಿಂದ ಆ ಫೀಸ್ಟ್ ಸೆಲೆಬ್ರೇಟ್ ಮಾಡುವಾಗ ನಮಗೆ ಸಹ ಒಂದು ಪಾಲಾಗಲಿಕ್ಕೆ ಸಿಗ್ತದಲ್ಲ ಅವರಲ್ಲಿ. ನಮ್ಮ ಹಬ್ಬಕ್ಕೆ ಅವರು ಸಹ ನಮ್ಮವ್ರ ಜೊತೆ ಒಂದು ಪಾಲಾಗ್ತಾರೆ. ಇದೇ ಒಂದು ಸ್ಪೆಷಾಲಿಟಿ ಅಲ್ಲ, ಒಳ್ಳೆ ನೇಬರ್ಸ್ ಇದ್ದರೆ.
ನೆಕ್ಸ್ಟ್ ಡೇ ಸಂಡೇ ನಾವು ಚರ್ಚಿಗೆ ಹೋದೆವು ಬೆಳಿಗ್ಗೆ. ನಮ್ಮ ಚರ್ಚಲ್ಲಿ ಏಯ್ತ್ ಅಲ್ಲ, ಸೆಪ್ಟೆಂಬರ್ ಏಯ್ತ್ ವಿಮೆನ್ಸ್ ಡೇ ಅನ್ನು ಸೆಲೆಬ್ರೇಟ್ ಮಾಡ್ತಿದ್ರು. ಬೈಬಲ್ ಕ್ವಿಜಲ್ಲಿ ತುಂಬ ಹೆಂಗಸರಿಗೆ ಪ್ರೈಸ್ ಸಿಕ್ಕಿತ್ತು. ಅದರಲ್ಲಿ ನನ್ನ ಮಮ್ಮಿ ಸಹ ಒಂದಾಯ್ತಾ. ಮಮ್ಮಿ ತಗೊಳ್ ಪ್ರೈಸ್ ತಗೊಳ್ಳುವಾಗ ನಾನು ಇದ್ದನಲ್ಲ, ನನಗೆ ನೋಡಿಯೇ ತುಂಬ ಖುಷಿ ಆಯ್ತಾಯ್ತಾ. ಅಂತೂ ಇಂತೂ ಚರ್ಚೆಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದೇವೆ. ಡ್ರೈವ್ ಮಾಡ್ತಾ ಇದ್ದೇನೆ ನಾನು. ಬಿರಿಯಾನಿ ಎಲ್ಲ ತಗೊಂಡು ಆಯಿತು. ಈಗ ಎಲ್ಲಿದ್ದೇನೆ ಇಮ್ಯಾಜಿನ್ ಮಾಡಿ, ವಂಡರ್ ಸರ್ಕಲ್. ಇಲ್ಲಿ ನೋಡಿ, ಇಲ್ಲಿ ಬಂದ ಕೂಡಲೇ ನಿಮಗೆ ಎಷ್ಟು ಬೇಕೋ ಅಷ್ಟು ಪೋಸ್ ತಗೊಳ್ಬೋದು. ಯಾಕಂದರೆ ಅಷ್ಟು ಟೈಮ್ ಉಂಟು ಮಾರೆ. ಒಳ್ಳೆ ಶೂಟಿಂಗ್ ಮಾಡ್ಬೋದು, ಬೇಕಿದ್ರೆ ಔಟ್ಡೋರ್ ಶೂಟಿಂಗ್ ಎಲ್ಲ ಇಲ್ಲಿ ಮಾಡ್ಬೋದು, ಅಷ್ಟು ಟೈಮ್ ಇರ್ತದೆ ನಿಮಗೆ. ಕಾದು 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 ಇನ್ನೂ ಸಹ ಸಿಗ್ನಲ್ ಓಪನ್ ಆಗಲೇ ಇಲ್ಲ. ಮಳೆ ಇಲ್ಲಾದರೆ ಶೆಕೆಯೋ ಶೆಕೆ ಮಾರೆ, ಶೆಕೆ ಶೆಕೆ ಶೆಕೆ. ನಮ್ಮ ಅವಸ್ಥೆ ನೋಡಿ.
ಶಂಡಿ ಎಲ್ಲ ಮೇಲೆ ಹೋಗಿದೆ.
Congratulation brother, congratulation.
ನನ್ನ ಮಮ್ಮಿಗೆ ಸಿಕ್ಕಿದ ಗಿಫ್ಟ್ ನೋಡಿ, ಚರ್ಚಲ್ಲಿ ಗಿಫ್ಟ್ ಸಿಕ್ಕಿತು ಅಂತ ಹೇಳಿದಲ್ಲ, ಇದೇ ಗಿಫ್ಟ್ ನನ್ನ ಮಮ್ಮಿಗೆ ಸಿಕ್ಕಿದ್ದು. ಒಂದು ಗ್ಲಾಸ್ ಜಾರ್ ಆಯಿತಾ, ತುಂಬ ಚಂದ ಉಂಟು, ಎಲ್ಲ ಸ್ಟೋರ್ ಮಾಡಲಿಕ್ಕೆಲ್ಲ ಬೆಸ್ಟ್. ಒಳ್ಳೆ ಕ್ವಾಂಟಿಟಿ ಸಹ ಸ್ಟೋರ್ ಮಾಡ್ಬೋದು, ಅಷ್ಟು ದೊಡ್ಡ ಇತ್ತು. ಸಂಡೇ ನಮ್ಮ ಮನೆಯಲ್ಲಿ ಬಿರಿಯಾನಿ ಅಂತೂ ಗ್ಯಾರಂಟಿ. ಇವತ್ತು ಡ್ಯಾಡಿ ಮಟನ್ ಬಿರಿಯಾನಿ ತಂದಿದ್ದಾರೆ. ಗಮ್ಮತ್ತು ಮಟನ್ ಬಿರಿಯಾನಿ ತಿಂದು ಮತ್ತೆ ಚೋಚ. ಹೇಗೆ ಟೈಮ್ ಕಳೀತದಂತೇಳಿ ಗೊತ್ತಾಗುದಿಲ್ಲ ಮಾರೆ ಊರಿಗೆ ಬಂದಾಗ. ಅಂತೂ ಇಂತೂ ಸಂಜೆ ಆಯಿತು. ಸಂಜೆಗೆ ಒಂದು ರೌಂಡ್ ಹೋಗ್ಬೇಕಲ್ಲ ಮಾರೆ, ಇಲ್ಲದೆ ಸಂಡೇ ಕಂಪ್ಲೀಟ್ ಆಗ್ತದಾ? ಅದಕ್ಕೊಂದು ರೌಂಡ್ ಹೋಗುವ ಅಂತೇಳಿ ಬಂದೆವು. ಕದ್ರಿ ಗ್ರೌಂಡಲ್ಲಿ ಎಲ್ಲ ಪ್ರೊಸೆಷನ್ಗೆ ರೆಡಿ ಆಗ್ತಾ ಉಂಟಾಯ್ತಾ. ತುಂಬ ಜನರು ಇಲ್ಲಿ ಸೇರಿದ್ರು, ನೋಡಿ ಖುಷಿ ಆಯಿತು. ಇದು ಇವರ ಸೆಕೆಂಡ್ ಸೆಲೆಬ್ರೇಷನ್ ಅಂತೆ. ಲಾಸ್ಟ್ ಇಯರ್ ಸ್ಟಾರ್ಟ್ ಮಾಡಿದ್ದು, ಇವತ್ತು ಈ ಸರ್ತಿ ಅವ್ರದ್ದು ಸೆಕೆಂಡ್ ಸೆಲೆಬ್ರೇಷನ್ ಅಂತೆ. ಕ್ರಿಶ್ಚಿಯನ್ ಅವರ nativity of Mother Mary feast ಮತ್ತೆ ಮತ್ತೆ ಗಣಪತಿ ಫೆಸ್ಟಿವಲ್ ಎಲ್ಲ ಇದ್ದ ಕಾರಣ ವೆಜಿಟೇಬಲ್ಸ್ಗಂತೂ ರೇಟ್ ಹೇಳುವುದೇ ಬೇಡ ಮಾರೆ. ಗೋಲ್ಡ್ ಗೋಲ್ಡ್ ರೇಟ್ ಆಗಿ ಹೋಗಿದೆ. ಗೋಲ್ಡ್ ರೇಟ್ ಹೇಗೆ ಚೆಕ್ ಮಾಡ್ತೇವೆ, ರೇಟ್ ಕೆಳಗಿಳಿದ ಅಂತೇಳಿ. ಹಾಗೆ ನಾವು ವೆಜಿಟೇಬಲ್ ರೇಟ್ ಚೆಕ್ ಮಾಡಲಿಕ್ಕೆ ಬಂದಿದ್ದೇವೆ ಕದ್ರಿ ಮಾರ್ಕೆಟಿಗೆ, ಇಳಿದಿದ್ದ ರೇಟ್ ಅಂತೇಳಿ. ಏನು ಇಳಿಲ್ಲ ಮಾರೆ, ಡಬಲ್ ಆಗಿದೆ ಇನ್ನು ಸಹ. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ರು ಆಯ್ತಾ, ಎಲ್ಲೆಲ್ಲ ಪ್ರೊಸೆಷನ್ ಹೋಗ್ತದೆ ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ರು. ನಾವು ಚಿಕ್ಕ ಇರುವಾಗ ಎಲ್ಲ ಕಡೆ ಗಣಪತಿಯನ್ನು ಕುತ್ಕೊಳಿಸ್ತಿರ್ಲಿಲ್ಲ. ಈ ಈಗಂತೂ ಎಲ್ಲ ಕಡೆ ತುಂಬ ಕಡೆಯಲ್ಲಿ ಕ ಗಣಪತಿಯನ್ನು ಕುತ್ಕೊಳಿಸ್ತಾರೆ. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿ ಒಳ್ಳೆ ಡೆಕೋರೇಟ್ ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ನ್ಯಾಚುರಲ್ಸ್ ಕರೀತು, ಒಳಗೆ ಬನ್ನಿ ಒಳಗೆ ಬನ್ನಿ ಅಂತೇಳಿ. ಹೋದೆವು. ಹೋದ ಮೇಲೆ ತಿನ್ನದೆ ಆಗ್ತದ ಮಾರೆ, ಬೇಜಾರಾಗುದಿಲ್ಲ ಅವರಿಗೆ. ಸಿಂಗಲ್ ಸ್ಕೂಪ್ ತಗೊಂಡೆ ಮಾರೆ, ಸಿಂಗಲ್ ಸ್ಕೂಪ್ ಸಾಕು ಅಂತೇಳಿ, ನನ್ನಂದ್ರೆ ಹೆಚ್ಚು ಹೆವಿ ಬೇಡ ಅಂತೇಳಿ ಸಿಂಗಲ್ ಸ್ಕೂಪ್ ತಗೊಂಡೆ. ನನಗೆ ಟೆಂಡರ್ ಕೊಕೊನಟ್ ಇಲ್ಲಿ ತುಂಬ ಫೇವ್ರೇಟ್ ಆಯಿತಾ. ಸಿಂಗಲ್ ಸ್ಕೂಪೇ ತಗೊಂಡೆ, ಇನ್ನು ಹೆಚ್ಚು ಹೆವಿ ಆಗೋದು ಬೇಡ ಅಂತೇಳಿ. ಐಸ್ ಕ್ರೀಮ್ ತಿಂತ ಲೈಟ್ ನೋಡೋದು ಮಜವೇ ಬೇರೆ ಅಲ್ಲ. ಐಸ್ ಕ್ರೀಮ್ ತಿಂತ ಲೈಟ್ ನೋಡೋದೊಂದು ಇನ್ನೂ ಸಹ ಖುಷಿ ಆಗ್ತದೆ. MANGALOREದು ಬ್ಯೂಟಿ ನೋಡಿ, ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ಕಡೆ ಗಣಪತಿಯನ್ನು ಕುತ್ಕೊಳಿಸಿದ್ದಾರೆ ನೋಡಿ, ಅಂತೂ ಖುಷಿ ಆಯಿತು.
ಭಾರತ್ ಮಾಲ್ ಹತ್ರ ಜಯಲಕ್ಷ್ಮಿ ಸಿಲ್ಕ್ಸ್ ಅಂತೇಳಿ ಒಂದು ಸಾರಿ ಶಾಪ್ ಉಂಟು. ಇದು ಹೇಗೆ ಉಂಟಂತ ಹೇಳಿ ಆಯಿತಾ. ನಾನು ಸೀರೆ ಅಂತೂ ಹಾಕುದಿಲ್ಲ ಮಾರೆ, just G K G K general ನಾಲೆಜ್ಗೆ. ನಾವು ಕಾಲೇಜಲ್ಲೆಲ್ಲ ಇರುವಾಗ ಇದೇ ನಮಗೆ ದೊಡ್ಡ ಮಾಲ್, ಭಾರತ್ ಮಾಲ್ ಅಂತೇಳಿ. ಇಲ್ಲಿ ಒಂದು ಮೂವಿ ನೋಡಲಿಕ್ಕೆ ಬಂದರೆ ಯಾವ ವೀಕೆಂಡ್ ಕಂಪ್ಲೀಟ್ ಆಗ್ತಿತ್ತು. ಯಾರಿಗೆಲ್ಲ ಇಲ್ಲಿ ಮೆಮರೀಸ್ ಉಂಟು ಹೇಳಿ ಆಯಿತಾ. ಬಿಜೈ ಲೂಡ್ಸ್ ಹತ್ರ ಅಂತೂ ತುಂಬ ಜನರು ಸೇರಿದ್ರು. ಇಲ್ಲಿ ಪಟಾಕಿ ಎಲ್ಲ ಬಿಡ್ತಾ ಇದ್ರು. ಸೊ ತುಂಬ ಖುಷಿ ಆಯಿತು ನೋಡಲಿಕ್ಕೆ. ಇಲ್ಲಿ ಇರುವವ್ರಿಗೆ ಇದಂತೂ ಕಾಮನ್, ಬಟ್ ನಮಗೆ ವರ್ಷದಲ್ಲಿ ಒಮ್ಮೆ ಬರುವವ್ರಿಗೆ ಇದೆಲ್ಲ ನೋಡಿ ಅಂತೂ ಕಣ್ಣಿಗೆ ಹಬ್ಬ ಹಬ್ಬ ಆಗ್ತದೆ. ಮನೆಗೆ ಬರ್ತಲೇ ಕದ್ರಿದು ಪ್ರೊಸೆಷನ್ಗೆ ರೆಡಿ ಆಯಿತು. ನೋಡಿ ಎಂಜಾಯ್ ಮಾಡಿ ಆಯಿತಾ. ಇದು MANGALOREದೊಂದು ಸ್ಪೆಷಾಲಿಟಿ. ಒಂದು ಅವರ ಡಾನ್ಸ್ ಇರಲಿ, ಅವರ ಬೀಟ್ಸ್ ಇರಲಿ, ಎಲ್ಲ MANGALOREದು ಸ್ಪೆಷಲ್ ಆಯಿತಾ. ನೋಡಿ ಗಮ್ಮತ್ ಮಾಡಿ.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಕಣ್ಣು ಬಾಯಿ ಬಿಡ್ತಾ ಪ್ರೊಸೆಷನ್ ನೋಡುದಲ್ಲೇ ಬಿಸಿದ್ದೆ ಮಾರೆ, ಮೇಲಿಂದ ಮಳೆ ಬರುದು ಗೊತ್ತೇ ಆಗ್ಲಿಲ್ಲ. ಚಂಡಿ ಪುಂಡಿ ಮಾರೆ, ಪುಂಡಿಯಾಗಿ ಹೋಗಿದ್ದೇನೆ ನಾನು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈ ಎಕ್ಸೈಟ್ಮೆಂಟ್ ಅಲ್ಲಿ ಕೊಡೆ ತರಲಿಕ್ಕೆ ಮರ್ತೋಯ್ತು ಮಾರೆ. ಈ ಪ್ರೊಸೆಷನ್ ಅಲ್ಲಿ ಸಹ ಜನರು ಭಕ್ತಿಯಿಂದ ಅವರ ಪ್ರೊಸೆಷನ್ ಅನ್ನು ತಕೊಂಡು ಹೋಗುದು, ಡಾನ್ಸ್ ಮಾಡುದು, ಅದು ನೋಡುದೇ ಒಂದು ಒಳ್ಳೆ ಮಾರೆ. ನಮ್ಮ ನಮ್ಮ ಭಕ್ತಿ ಉಂಟಲ್ಲ, ಅದು ವೆರಿ ಇಂಪಾರ್ಟೆಂಟ್ ಅಲ್ಲ. ಇವರು ಮಳೆಯಲ್ಲಿ ಸಹ ನಾನ್ ಸ್ಟಾಪ್ ಡಾನ್ಸ್ ಮಾಡಿಕೊಂಡೇ ಇದ್ರು, ಏನು ಎಫೆಕ್ಟ್ ಆಗಲಿಲ್ಲ. ಅದು ನೋಡಿ ಅಂತೂ ಖುಷಿ ಆಯಿತು. ಸ್ಮೈಲ್ ನೋಡಿ ಎಲ್ಲರ ಮುಖದಲ್ಲಿ, ನಾರ್ಮಲ್ ಆಗಿ ಖುಷಿಯಾಗಿ ಇದ್ರು.
ಗಣಪತಿಯನ್ನು ಫುಲ್ ಕವರ್ ಮಾಡಿದ್ರು ಆಯ್ತಾ, ಒಂದು ಪ್ಲಾಸ್ಟಿಕ್ ಶೀಟಲ್ಲಿ, ಏನು ಎಫೆಕ್ಟ್ ಆಗಬಾರ್ದು ಅಂತೇಳಿ. ಬಾಕಿ ಅವರೆಲ್ಲ ನಾರ್ಮಲಿ ಒಳ್ಳೆ ಗಮ್ಮತ್ತಲ್ಲಿ ಪ್ರೊಸೆಷನ್ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ರು.
ತುಟಿ ಮೇಲೆ ಬಂದಂತ
ಪ್ರೊಸೆಷನ್ ಎಲ್ಲ ಆಯ್ತು ಮಾರೆ, ಇನ್ನು ಬಲಿಪು ಬಲಿಪು ಮನೆಗೆ ಬಲಿಪು. ಜೋಕ್ಸ್ ಅಪಾರ್ಟ್ ಮಾರೆ, ಈ ಮಳೆಯಲ್ಲಿ ಪ್ರೊಸೆಷನ್ ನೋಡ್ತಾ ಎಂಜಾಯ್ ಮಾಡ್ಬೇಕಲ್ಲ, ಒನ್ ಲೈಫ್ ಇರುದು, ಎಂತ ಗಮ್ಮತ್ ಮಾಡ್ಲಿಕ್ಕುಂಟು ಮಾಡಿ ಫುಲ್ ಅಷ್ಟಲ್ಲಿ ಎಂಜಾಯ್ ಮಾಡಿ ಬಿಡಬೇಕು. ಅದನ್ನೆಂತ ನಾಳೆಗೆ ಪೆಂಡಿಂಗ್ ಆಗಿ ಇಡ್ಲಿಕ್ಕಿಲ್ಲ, ಎಂತ ಉಂಟು ಎಲ್ಲ ಗಮ್ಮತ್ತಲ್ಲಿ ಎಂಜಾಯ್ ಮಾಡಿ ಬಿಡ್ಬೇಕಲ್ಲ. ನಿಮ್ಗಂತೂ ಇದೆಲ್ಲ ತೋರಿಸುದು ನನ್ನ ಪ್ಯಾಷನ್ ಮಾರೆ. ಇದು ಯೂಟ್ಯೂಬರ್ ಅಂತೇಳಿ ಅಲ್ಲ, ಚಂಡಿ ಆಗಲಿ ಪುಂಡಿ ಆಗಲಿ ನಿಮಗೆಲ್ಲ ಇವತ್ತು ಪ್ರೊಸೆಷನ್ ತೋರಿಸ್ಬೇಕಂತ ಎಂಬ ಹಠದಲ್ಲೇ ನಾನು ಬಂದೆ, ನಿಮಗೆ ಸಹ ತೋರಿಸಿದೆ, ನಾನು ಸಹ ಗಮ್ಮತ್ ಮಾಡಿದೆ.
ಅಂತೂ ಇಂತೂ ನಮ್ಮ ವೀಕೆಂಡ್ ಗಮ್ಮತ್ತಾಯ್ತು. ನೀವು ಸಹ ಎಂಜಾಯ್ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಕಮೆಂಟ್ ಮಾಡಿದವರಿಗೆಲ್ಲ ದೊಡ್ಡ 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 thanks ಆಯ್ತಾ. ಇಷ್ಟು ಸಪೋರ್ಟ್, ಇಷ್ಟು ಪ್ರೀತಿ ಮಾಡ್ತೀರಲ್ಲ, ನಂಗೆ ಅದೇ ಖುಷಿ ಆಗೋದಾಯ್ತಾ. ಕ್ರಿಶ್ಚಿಯನ್ಸ್ನವ್ರದ್ದು ಸಹ ಸ್ಟ್ರೂಯಿಂಗ್ ಆಫ್ ಫ್ಲವರ್ಸ್ ಎಲ್ಲ ಇತ್ತು ಚರ್ಚಲ್ಲಿ. ಅದನ್ನು ನೋಡಿ ಸಹ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಮಳೆ ಬಂದರೆ ಸಹ ಜನರು ಅಲಡ್ಲಿಲ್ಲ, ಅಲ್ಲಿ ನಿಂತುಕೊಂಡು ಸ್ಟ್ರೂಯಿಂಗ್ ಆಫ್ ಫ್ಲವರ್ಸ್ ತುಂಬ ಭಕ್ತಿಯಿಂದ ಒಳ್ಳೆ ರೀತಿಯಲ್ಲಿ ಮಾಡಿದ್ರು. ಎಲ್ಲ ನನ್ನ Christian subs subscribers subscribers sorry subscribers ರವರಿಗೆ ಸಹ ಹ್ಯಾಪಿ ಫೀಸ್ಟ್ ಆಯಿತಾ. Happy nativity feast of Virgin Mother Mary. ಮತ್ತು ಎಲ್ಲ ನನ್ನ ಹಿಂದೂ ಫ್ರೆಂಡ್ಸ್ಗೆ ಸಹ happy and blessed Ganesh Chaturthi. ಎಲ್ಲರೂ ಸಹ ನಿಮ್ಮ ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿ, ಸ್ಮೈಲ್ಸನ್ನು ಆದಷ್ಟು ಸ್ಪ್ರೆಡ್ ಮಾಡಿ ಆಯಿತಾ. ನನ್ನ ವ್ಲಾಗ್ಸ್ ನಿಮಗೆ ತುಂಬ ಫನ್ನಿ ಅನಿಸಿದ್ರೆ ನೀವು ಸಹ ನೆಗಡಿ, ನಿಮ್ಮ ಫ್ಯಾಮಿಲಿಯನ್ನು ಸಹ ನೆಗಡಿಸಿ ಆಯಿತಾ. ಎಲ್ಲರ ಜೊತೆ ಶೇರ್ ಮಾಡಿ, ಮತ್ತು ಎಲ್ಲರೂ ಸಹ ನೆಗಡ್ಲಿ. ನಮಗೆ ಡೈಲಿ ಡೋಸೇಜ್ ಆಫ್ ಲಾಫ್ಟರ್ ಸಿಗಬೇಕಂತೆ. ಸೊ ಅದು ಹದಿನೈದು ನಿಮಿಷ ನನಗೆ ಎಷ್ಟಾಗ್ತದೆ ನಿಮ್ಮನ್ನೆಲ್ಲ ನಗಿಸ್ತೇನೆ ಆಯಿತಾ. ಸೊ ಇದೊಂದು ಬ್ಲೆಸ್ಸಿಂಗ್ ನನಗೆ. ನನಗೆ ನಗಿಸೋದೊಂದು ಟ್ಯಾಲೆಂಟ್ ಮಾರೆ, ಟ್ಯಾಲೆಂಟ್, ಚಿಕ್ಕದಿಂದಲೊಂದು ಟ್ಯಾಲೆಂಟ್ ಎಲ್ಲರ ನಗಿಸೋದು. ಸೊ ನೀವು ಸಹ ನನ್ನ ವ್ಲಾಗಲ್ಲಿ ತುಂಬ ನಕ್ಕಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮತ್ತು ನೀವು ಖಾಲಿ ನೆಗಡಬೇಡಿ ಮಾರೆ, ಬೇರೆಯವ್ರಿಗೆ ಸಹ ನೆಗಡಿಸಿ, ಕಲಿಸಿ, ಶೇರ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ, ಎಲ್ಲ ಗಮತ್ ಮಾಡಲಿ ಆಯಿತಾ. ನಾವು ಎಷ್ಟು ದಿನ ಇರ್ತೇವೆ, ಯಾವಾಗ ಹೋಗ್ತೇವೆ ಗೊತ್ತಿಲ್ಲ ಮಾರೆ, ಅದೆಲ್ಲ ನಮ್ಮ ಹತ್ರ ಅಕೌಂಟ್ ಇಲ್ಲ ಅಲ್ಲ. ಇರುವಷ್ಟು ಸಮಯ ಖುಷಿ ಖುಷಿಯಾಗಿ ನೆಗಡಿಕೊಂಡು ಬೇರೆಯವರನ್ನು ನೆಗಡಿಸಿಕೊಂಡು ಇರುವುದೇ ಒಂದು ಗಮ್ಮತ್, ಅದೇ ಒಂದು ಲೈಫ್ನ ಒಂದು ಡಿಫ್ರೆಂಟ್ ಲೆವೆಲ್ ಮಜಾ ಹೇಳ್ಬೋದಲ್ಲ. ಸೊ ನೀವು ಸಹ ನೆಗಡಿ, ಎಲ್ಲರನ್ನು ಸಹ ನೆಗಡಿಸಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮಾಡಿ ಮಾರೆ, ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಬಟನ್ ಒತ್ತಿ ಬಿಡಿ, ರಗಾಳೆಲ್ಲ ಬರ್ತಾ ಇರ್ತದೆ ವ್ಲಾಗ್ಸ್, ನೋಡಿಕೊಂಡು ಗಮ್ಮತ್ತು ಮಾಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.